ಎಲ್ಲರಿಗೂ ನಮಸ್ಕಾರ. ಈ ಒಂದು ಸ್ಯಾರಿ ಏನು ತೋರಿಸ್ತಾ ಇದ್ದೀನಿ, ಈ ಸ್ಯಾರಿ ಬಂದು ನೋಡ್ತಾ ಇದ್ದೀರಲ್ಲ, ಇದು semi crepe modal silk saree ಅಂತ ತುಂಬಾ ಟ್ರೆಂಡಿಂಗಲ್ಲಿದೆ ಇವಾಗ. ತುಂಬಾ ಸೆಲೆಬ್ರಿಟೀಸ್ ಸಹ ಇದನ್ನು ವೇರ್ ಮಾಡ್ತಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಲುಕ್ ವೈಸು. ನೋಡಿ, ನಾನು ಈ ಸೀರೆನ ತುಂಬ ಕಡಿಮೆ ಬೆಲೆಗೆ ಪರ್ಚೇಸ್ ಮಾಡಿದ್ದೀನಿ. ಅದು ಎಲ್ಲಿಂತನೂ ನಾನು ನಿಮಗೆ ತಿಳಿಸ್ತೀನಿ. ಫಸ್ಟು ಈ ಸ್ಯಾರಿ ಹೇಗಿದೆ ಅಂತ ನಾನು ನಿಮಗೆ ಶೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಫುಲ್ಲು ಕ್ರೇಪ್ ಮೆಟೀರಿಯಲಲ್ಲಿ ಬರುತ್ತೆ. ಕ್ರೇಪ್ ಸಿಲ್ಕ್ ಆ ಮೆಟೀರಿಯಲಲ್ಲಿ ಬರುತ್ತೆ. ಫುಲ್ಲು ಓವರಾಲ್ ಸ್ಯಾರಿ ಬಂದು ಸ್ಟ್ರೈಪ್ಸಲ್ಲೇ ಇದೆ, ವೈಟು ಮತ್ತು ಬ್ಲ್ಯಾಕ್ ಸ್ಟ್ರೈಪ್ಸಲ್ಲಿ. ಸೆರಗಲ್ಲಿ ಮಾತ್ರ ನೋಡಿ ಈ ರೀತಿಯ ಒಂದು ಸೆರಗು ನಿಮಗೆ ಬರುತ್ತೆ. ನೋಡಿ, ಈ ಥರ ಸೆರಗು ಈ ಥರ ಬರುತ್ತೆ. ಮತ್ತು ಬ್ಲೌಸ್ ಪೀಸ್ ಬಂದು ಪ್ಲೈನ್ ಬ್ಲ್ಯಾಕಲ್ಲಿ ಬ್ಲೌಸ್ ಪೀಸು ನಿಮಗೆ ಈ ರೀತಿ ಬ್ಲೌಸ್ ಪೀಸು ಬರುತ್ತೆ. ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಸ್ಯಾರಿ ನೋಡಿ ಎಷ್ಟು ಶೈನಿಂಗಲ್ಲಿದೆ ನೋಡಿ. ಇದು ಕ್ರೇಪ್ ಸಿಲ್ಕ್ ಹಾಕಿರೋದ್ರಿಂದ ಈ ರೀತಿ ಇದೆ. ಹೇಗೆ ಮಾಡಿದ್ರೂ ಸಹ ಇದು ನಿಮಗೆ ಒಂಥರ ಸುಕ್ಕಾಗೋದು ಆ ರೀತಿ ಎಲ್ಲ ಆಗೋದಿಲ್ಲ. ತುಂಬ ನೀಟಾಗಿ ಕೂತ್ಕೊಳ್ಳುತ್ತೆ. ಉಟ್ಕೊಂಡಾಗಲೂ ಅಷ್ಟೇ ತುಂಬ ನೀಟಾಗಿರುತ್ತೆ. ವೆಯ್ಟ್ ಇದೆ ಸ್ಯಾರಿ. ವೆಯ್ಟ್ ಇರೋದ್ರಿಂದ ಏನು ತುಂಬ ವೆಯ್ಟ್ ಇಲ್ಲ, ವೆಯ್ಟ್ ಇದೆ. ಅದು ಏನಾಗುತ್ತೆ ಅಂದರೆ ನಾವು ಸೀರೆನ ಉಟ್ಕೊಂಡಾಗ ನೀಟಾಗಿ ಆ ಮುಂದೆಗಡೆ ನಾವು ಮಾಡೋವಂಥ ಪ್ಲೀಟ್ಸ್ ಎಲ್ಲ ನೀಟಾಗಿ ಕೂತ್ಕೊಳ್ಳುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ಯಾರಿ ಓವರ್ ಆಲ್ ಲುಕ್ಕು ಈ ರೀತಿ ನಿಮಗೆ ಇದೆ. ನೀವು ಬೇಕಂದರೆ ನೋಡಿ ಈ ಒಂದು ಬ್ಲ್ಯಾಕ್ ಬ್ಲೌಸನ್ನು ಸ್ಟಿಚ್ ಮಾಡಿಸ್ಕೋಬೋದು, ಅಥವಾ ನಿಮ್ಮ ಹತ್ರ ಯಾವುದಾದ್ರೂ ಬ್ಲ್ಯಾಕ್ ಬ್ಲೌಸ್ ಇದ್ದರೆ ಹಾಕ್ಕೋಬೋದು. ಇಲ್ಲ ಇವಾಗ ಹೊರಗಡೆನೂ ಸಹ ಅಥವಾ ತುಂಬ ಆ್ಯಪ್ಗಳಲ್ಲಿ ಇದೇ ಥರ ಬ್ಲೌಸ್ ಸೆರಗೆ ಏನಿದೆ ಅದೇ ಥರ ಬ್ಲೌಸ್ಗಳು ಸಹ ಸಿಗುತ್ತೆ. ಈ ರೀತಿ ಕಲಾಂಕಾರಿ ಥರ ಬ್ಲೌಸ್ಗಳು ಸಹ ಸಿಗುತ್ತೆ. ನೀವು ಅದನ್ನು ಸಹ ತಗೊಂಡು ಇದಕ್ಕೆ ಮ್ಯಾಚ್ ಮಾಡಿ ಹಾಕ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಕಂಪ್ಲೀಟ್ ಸ್ಯಾರಿ ಈ ರೀತಿ ಇದೆ. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ, ತುಂಬಾ ಚೆನ್ನಾಗಿದೆ. ಉಟ್ಕೊಂಡ್ರೆ ಲುಕ್ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಉಟ್ಕೊಂಡಿರೋದನ್ನು ಸಹ ಇಲ್ಲಿ ಶೇರ್ ಮಾಡಿದ್ದೀನಿ, ನೀವು ನೋಡ್ಬೋದು. ತುಂಬ ನೀಟಾಗಿ ಕೂತ್ಕೊಳ್ಳುತ್ತೆ ಪ್ಲೀಟ್ಸ್ ಎಲ್ಲನೂ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ನಾನಿವಾಗ ಸ್ಯಾರಿ ಉಟ್ಕೊಂಡಾಗ ಬ್ಲೌಸ್ ಪೀಸನ್ನು ಕಟ್ ಮಾಡಿಲ್ಲ, ಕಟ್ ಮಾಡದೆ ಹಾಗೆಯೇ ನಾನು ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಕಟ್ ಮಾಡಿದ್ರೆ ಈ ಒಂದು ಪ್ಲೀಟ್ಸ್ ಸ್ವಲ್ಪ ಕಮ್ಮಿ ಬರ್ಬೋದು, ಒಂದು ಆರಿಂದ ಏಳು ಪ್ಲೀಟ್ಸ್ ಬರ್ಬೋದು. ಇಲ್ಲಿ ನನಗೊಂದು ಒಂಬತ್ತರಿಂದ ಹತ್ತು ಪ್ಲೀಟ್ಸ್ ಬಂದಿದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ಉಟ್ಕೊಂಡ್ಮೇಲೂ ಅಷ್ಟೇ ನಿಮಗೆ ಸ್ಯಾರಿ ತುಂಬ ಚೆನ್ನಾಗಿ ಅನಿಸುತ್ತೆ. ತುಂಬ ನಿಮಗೆ ವೆಯ್ಟ್ ಅನಿಸೋದು ಆ ಥರ ಎಲ್ಲ ಆಗೋದಿಲ್ಲ. ಸ್ಯಾರಿ ಉಟ್ಕೊಂಡಂಗೆ ಅನಿಸಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಸೆರಗು ಈ ರೀತಿ ಇದೆ. ಹಾಗೆ ಸೆರಗಲ್ಲಿ ನಾನು ಹೇಳೋದು ಮರ್ತೋದೆ, ಸೆರಗಲ್ಲೂ ಸಹ ನಿಮಗೆ ಒಂದು ಇದನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇರ ಈ ರೀತಿ ಈ ರೀತಿ ಹ್ಯಾಂಗಿಂಗ್ ಥರ ಕೊಟ್ಟಿದ್ದಾರೆ. ಫುಲ್ಲು ಒಂದು ನಾಲ್ಕೈದು ಹ್ಯಾಂಗಿಂಗ್ಗಳು ಇದೆ. ಇಲ್ಲಿ ನೋಡಿ, ನಾನು ಈ ಸ್ಯಾರಿಗೆ ಬೇರೆ ಒಂದು ಬ್ಲ್ಯಾಕ್ ಬ್ಲೌಸನ್ನು ಪೇರ್ ಮಾಡಿ ಇಲ್ಲಿ ನಿಮಗೆ ಶೋ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ನೀಟಾಗಿ ಕಾಣಿಸುತ್ತೆ. ಉಟ್ಕೊಳ್ಳೋದು ಅಷ್ಟೇ ತುಂಬಾ ಈಸಿಯಾಗಿ ಉಟ್ಕೊಂಡ್ಬಿಡ್ಬೋದು. ಅದಕ್ಕೆ ಐರನ್ ಮಾಡಿಕೊಂಡು ಪ್ಲೀಟ್ಸ್ ಎಲ್ಲ ನೀಟಾಗಿ ಕೂರಿಸ್ಬೇಕು ಅದೆಲ್ಲ ಏನಿಲ್ಲ, ತುಂಬ ಚೆನ್ನಾಗಿ ತುಂಬ ನೀಟಾಗಿ ಕೂತ್ಕೊಳ್ಳುತ್ತೆ. ಇದರಲ್ಲಿ ಬೇರೆ ಕಲರ್ಸು ಸಹ ಇದೆ.
ಈ ಸೀರೆನ ನಾನು ಮೀಶೋ ಆ್ಯಪಲ್ಲಿ ತೊಗೊಂಡಿರೋವಂಥದ್ದು. ಇದರಲ್ಲಿ ನಿಮಗೆ ಬೇರೆ ಬೇರೆ ಒಂದು ಕಲರ್ಸು ಸಹ ಸಿಗತ್ತೆ. ಸೆರಗಲ್ಲಿ ಏನು ಡಿಸೈನ್ ಇದೆ ಅದೇ ರೀತಿ ಬ್ಲೌಸ್ ಪೀಸ್ ಇರೋದು ಸಹ ಸಿಗತ್ತೆ. ಬಟ್ ನಾನು ಇದನ್ನು ತೊಗೊಂಡಿದ್ದೀನಿ, ಇದು ಮಾತ್ರ ತುಂಬಾ ಚೆನ್ನಾಗಿದೆ. ಬೇರೆ ಬೇರೆ ಒಂದು ಅಂಗ್ ಇದರವರು ಶಾಪ್ನವರು ಬೇರೆ ಬೇರೆ ರೀತಿ ಮಾರಾಟ ಮಾಡ್ಬೋದು, ಆದರೆ ಇದ್ರ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಬೇಕು ಅಂದರೆ ಖಂಡಿತ ನೀವು ಮೀಶೋ ಆ್ಯಪಲ್ಲಿ ಇದನ್ನು ಬೈ ಮಾಡ್ಬೋದು. ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ತುಂಬ ಚೆನ್ನಾಗಿದೆ. ಹಾಗೆ ಇದೇ ಥರ ನಮಗೆ ಒಂದು ಬ್ಲ್ಯಾಕ್ ಯೂಸ್ ಮಾಡಲ್ಲ ಅನ್ನೋರಿಗೆ ಬ್ಲೂ ಇರ್ಬೋದು, ಬೇರೆ ಮರೂನ್ ಇರ್ಬೋದು, ಆ ರೀತಿ ಒಂದು ಕಲರ್ಸು ಸಹ ಇದೆ. ಬ್ಲ್ಯಾಕು ವೈಟ್ ಇದೆಯಲ್ಲ, ಅದೇ ರೀತಿ ಬ್ಲ್ಯಾಕು ಬ್ಲೂ, ಬ್ಲ್ಯಾಕು ಮರೂನ್ ಆ ರೀತಿ ಕಲರ್ಸು ಸಹ ನಿಮಗೆ ಸಿಗತ್ತೆ. ಇಷ್ಟ ಆಗಿರೋರು ಖಂಡಿತ ಮೀಶೋ ಆ್ಯಪಲ್ಲಿ ಬೈ ಮಾಡ್ಬೋದು. ತುಂಬ ಚೆನ್ನಾಗಿದೆ. ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಟ್ರೈ ಮಾಡಿ ನೋಡಿ ಒಂದು ಸರ್ತಿ, ಖಂಡಿತ ಇಷ್ಟ ಆಗುತ್ತೆ ನಿಮಗೂ ಸಹ. ಇಷ್ಟ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ.